ಬರಗೂರಿನ ಈಶ್ವರನ ದೇವಸ್ಥಾನವನ್ನ ಗೌಡರ ಮುಂದಾಳತ್ವದಲ್ಲಿ ಕಟ್ಟಿಸಿ ಗೌಡರ ಆಳ್ವಿಕೆಯನ್ನ ಸಮರ್ಥವಾಗಿ ನಿಭಾಯಿಸಿಕೊಂಡು ಸಮರ್ಥವಾಗಿ ನಿಭಾಯಿಸಿಕೊಂಡು ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಿರುವ ಆಲ್ಗುಂಡೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಅವ್ರ ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, ಮುಂದಿನ ರಾಜಕೀಯ ಭವಿಷ್ಯ ಅವ್ರಿಗೆ ಒಳ್ಳೇದಾಗ್ಲಿ. ಜೈ ಆಲ್ಗುಂಡೇಗೌಡ್ರೆ, ಜೈ ಜೈ ಆಲ್ಗುಂಡೇಗೌಡರಿಗೆ, ಜೈ ಆಲ್ಗುಂಡೇಗೌಡರಿಗೆ, ಆಲ್ಗುಂಡೇಗೌಡರಿಗೆ. ಮತ್ತು ನಾನು ಫಸ್ಟ್ ಗೌಡ್ರು ಫಿಸಿಕ್ ಪರ್ಸನಾಲಿಟಿ ಉದ್ದ ದಪ್ಪ ಇರೋದು ನೋಡಿ ನಾನು ಎದುರ್ಕಂತಿದ್ದೆ ಮಾತಾಡ್ಸಕ್ಕೆ. ಆಮೇಲೆ ಒಂದ್ ಎರಡ್ ಮೂರ್ ಸಾರಿ ಮಾತಾಡ್ಸಿದಂತ ಮಾತಾಡ್ಸಿದಾದ್ಮೇಲೆ ಗೊತ್ತಾಯ್ತು, ಆ, ಆಲ್ಗುಂಡೇಗೌಡರು ಮನಸ್ಸು ಹಾಲಿನಂತದೇ ಸ್ವಚ್ಛವಾದ ಮನಸ್ಸು ಅಂತ ಹೇಳಿ. ಅದರಿಂದ ಅವರು ಮುಂದಿನ ರಾಜಕೀಯ ಭವಿಷ್ಯ ಒಳ್ಳೇದಾಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ ಅಂತೇಳಿ ಒಂದೆರಡನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ನನ್ನ ಹುಟ್ಟುಹಬ್ಬ ನಲವತ್ಮೂರು ವರ್ಷ ಪೂರೈಸಿ ನಲವತ್ತ ನಾಲ್ಕನೇ ವರ್ಷಕ್ಕೆ ಈ ದಿವಸ ಏನು ಕಾಲಿಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನನ್ನ ಏನು ವಿಶ್ವಾಸದಿಂದ ಸೇರಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರೆ, ಅಕ್ಕಪಕ್ಕ ಊರಿನ ಗ್ರಾಮಸ್ಥರೇ, ನಮ್ಮ ಯುವ ಮುಖಂಡರಾದ ಪುನೀತ್ ಗೌಡ್ರೆ ಹಾಗೂ ಶಿರಾಯಿಂದ ಸುಮಾರು ಎಲ್ಲ ಸ್ನೇಹಿತರು ಬೆಂಗಳೂರಿಂದ ಬಂದಿದ್ದಾರೆ, ಶಿರಾಯಿಂದ ಬಂದಿದ್ದಾರೆ, ದೊಡ್ಡಬಂಗರೆ ಗ್ರಾಮದಿಂದ, ಸುತ್ತಮುತ್ತ ಗ್ರಾಮದಿಂದ ಸಾಕಷ್ಟು ಜನ ಇವತ್ತು ತಾವೆಲ್ಲರೂ ಬಂದು ಈ ಸಂದರ್ಭದಲ್ಲಿ ನನ್ನ ಹುಟ್ಟಿದ ಹಬ್ಬದ ಆಚರಣೆ ಸಂದರ್ಭ ತಾವೆಲ್ಲರೂ ಭಾಗವಹಿಸಿದ್ದೀರಿ. ತಮ್ಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ ಇವತ್ತಿನ ಸಂದರ್ಭದಲ್ಲಿ ನಾವು ನೋಡ್ತಾ ಇದೀವಿ, ಯಾವುದೇ ಒಂದು ನಾವು ದುಡ್ಡು ಕೊಡದೆ ಐದು ಜನ ಸೇರ್ಸಕ್ಕೆ ಆಗಲ್ಲ. ಆ ಮಟ್ಟಕ್ಕೆ ಇವತ್ತು ಸಮಾಜ ಸಮಾಜದಲ್ಲಿ ನಡೀತಾ ಇದೆ. ಆದ್ರೂ ಕೂಡ ಒಂದು ವಿಶ್ವಾಸ ಇಟ್ಟು ತಮ್ಮ ನನ್ನ ಮೇಲೆ ವಿಶ್ವಾಸ ಇಟ್ಟು ತಾವೆಲ್ಲರೂ ಕೂಡ ಬಂದಿರೋದಕ್ಕೆ ನಿಮ್ಮ ವಿಶ್ವಾಸವನ್ನ ತೀರಿಸುವಂತ ಶಕ್ತಿ ದೇವರು ನನಗೆ ಕೊಡ್ಲಿ ಅಂತ ನಾನಾದ್ರೂ ದೇವರಲ್ಲಿ ಬೇಡ್ಕೊಳ್ತೀನಿ. ಯಾಕಂತಂದ್ರೆ ಇವತ್ತು ನಾವು ದುಡ್ಡು ಕೊಟ್ಟು ಏನ್ ಬೇಕಾದ್ರೂ ಕೊಂಡ್ಕೊಬೋದು, ದುಡ್ಡಿದ್ರೆ ಎಲ್ಲಾನು ನಡೆಯುತ್ತೆ ಅಂತಾರೆ. ದುಡ್ಡು ಬೇಕು, ಯಾವ್ದಕ್ ಬೇಕೋ ಅದಕ್ಕೆ ಮಾತ್ರ ಬೇಕು. ಆದ್ರೆ ಜನಗಳ ವಿಶ್ವಾಸ ನಾವು ಪಡೆಯೋದಿದೆಯಲ್ಲ, ಅದು ಸಾಕಷ್ಟು ಕಷ್ಟ. ನಾವೇನ್ ಹೇಳಿದ್ರು ಕೂಡ, ನಾವೇನ್ ಮಾಡಿದ್ರು ಕೂಡ ನಮ್ಮಲ್ಲಿ ವಿಶ್ವಾಸ ಇಲ್ಲ ಅಂದ್ರೆ ಯಾರು ಕೂಡ ಆ, ನಮ್ಮ ಹತ್ರ ಬರೋದಿಲ್ಲ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ಗೆ ಪ್ರತಿ ವರ್ಷನೂ ಹುಡುಗರು ಹೇಳ್ತಾರೆ, ಇನ್ನ ಐದ್ ದಿವಸ ಆಯ್ತು ಅನ್ಬೇಕಾದ್ರೆ ಶುರು ಮಾಡ್ತಾರೆ, ಹಣ ಹೆಂಗ್ ಮಾಡೋಣ, ಹಣ ಹೆಂಗ್ ಮಾಡೋಣ ನೋಡ್ಬೇಕು. ನಾನು ಯಾವ್ದೇ ಕಾರಣಕ್ಕೂ ಇರಲ್ಲ.
ನಾನು ಈ ಸಂದರ್ಭದಲ್ಲೂ ನಾನು ಇವತ್ತು ಇರಲ್ಲ ಅಂತಾನೆ ಹೇಳಿದ್ದೆ. ಹಂಗಾಗ್ಬಿಟ್ಟು ನಮ್ಮ ಸೊಸೈಟಿ ನಿರ್ದೇಶಕರಿಗೆಲ್ಲ ಅವ್ರು ನೆನ್ನೆನೆ ಅದನ್ನ ಪೂರೈಸ್ಬಿಟ್ರು ನಮ್ಮ ಹುಟ್ಟುಹಬ್ಬದ ಎಲ್ಲ ನಾನು. ಹಂಗಾಗಿ ನಮ್ಗೇನಿದೆ ಆಡಂಬರ ಅಥವಾ ಇನ್ನೊಂದು ಹಿಂಗೆಲ್ಲ ಮಾಡ್ಬೇಕು ಮಾಡ್ಬೇಕು ಅನ್ನೋದೇ ನಮ್ಗೇನು ಆಸೆ ಮತ್ತೊಂದು ಏನಿಲ್ಲ. ಹುಡುಗರು ಒತ್ತಾಯದ ಮೇರೆಗೆ ಈಗ ನಾವ್ ಹಿಂಗೆ ಪರಿಸ್ಥಿತಿ ಸಿಗಾಕೊಂಡು ನಮ್ಮ ಬಾಂಬೆ ಹೇಮಂತ್ ಗೌಡ್ರು ಇರ್ಬೋದು, ಮೋಹಿತ ಇರ್ಬೋದು, ನಾಗಣ್ಣ ಇರ್ಬೋದು, ನಮ್ಮೂರಿನ ಅಫ್ರೋಜು, ನಮ್ಮ ಗುಂಡಣ್ಣ, ಗಿರಿ, ಇನ್ನು ಸಾಕಷ್ಟು ಜನ, ನಮ್ಮ ಕಿರಣ, ಭೋಜ, ಇನ್ನು ಯಾರ್ಯಾರಿದ್ದಾರೆ, ದಯವಿಟ್ಟು ಯಾರು ಹೆಸರು ಹೇಳಿಲ್ಲ ಅಂತ ತಪ್ಪು ತಿಳ್ಕೊಬಾರ್ದು. ನಮ್ಮ ದೊಡ್ಡ ಬಂಡಿಗೆರೆ ಸ್ನೇಹಿತರು ಎಲ್ಲರೂ ಕೂಡ ಒಂದು ಇಲ್ಲ ಆಚರಿಸ್ಕೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾನು ಬೇಡ ಅನ್ನೋದು ಅವ್ರು ಮಾಡೋದು ಮಾಡೇ ಮಾಡ್ತಾ ಇದ್ದಾರೆ. ಆಯ್ತು, ಸಂತೋಷ, ತಾವೆಲ್ಲರೂ ಬಂದು ಭಾಗವಹಿಸಿದಿರಿ. ತಮ್ಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಅಭಿಮಾನ ಬಳಗದಿಂದ ಈ ಬಸ್ ಸ್ಟ್ಯಾಂಡ್ ಸರ್ಕಲ್ನಲ್ಲಿ ಇವತ್ತು ಹುಟ್ಟುಹಬ್ಬ ಆಚರಿಸೋದಕ್ಕೆ ಎಲ್ಲರೂ ಸೇರ್ಕೊಂಡಿದ್ದೇವೆ. ಅವ್ರ ಸ್ನೇಹಿತರು ಕೂಡ ಹಾಗೂ ಈ ಗ್ರಾಮಸ್ಥರು ಕೂಡ, ಬರಗೂರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ. ಈಗ ನಲವತ್ಮೂರು ವರ್ಷ ತುಂಬಿ ನಲವತ್ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟು ಕಾಲಿಡುತ್ತಿರುವ ಹಾಲ್ಗುಂಡೇಗೌಡರಿಗೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಒಳ್ಳೆಯದಾಗಲಿ, ರಾಜಕೀಯವಾಗಿ ದೊಡ್ಡದಾಗಿ ಬೆಳೀಲಿ, ಮತ್ತೆ ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲನೂ ಕೂಡ ದೇವರು ಅವ್ರಿಗೆ ಕೊಡ್ಲಿ ಶಕ್ತಿನ ಅಂತ ಹೇಳ್ತಾ ಈ ಸಭೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಬಿಡುಗರು ಕವರ್ ಕೆಳಗಡೆ ಬಿಡು. ಓ ಸಣ್ಣ.
ಯಾಕಲ್ಲ ಕಿಸಿತಿಲ್ಲ.